ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ರು ಅಂತ ಭಾವಿಸ್ತಾ ಇವತ್ತು ಮಧ್ಯಾಹ್ನದಿಂದ ವಿಡಿಯೋ ಮಾಡ್ತಾಯಿದ್ದೀನಿ. ಮತ್ತು ನನ್ನ ಮಗಳು ಅಮ್ಮ ಮಳೆ ಬರ್ತಾಯಿದ್ದೆ ಮೆಣಸಿನ್ಕಾಯಿ ಬಜ್ಜಿ ಮಾಡಮ್ಮ ಅಂತ ಕೇಳ್ತಾಯಿದ್ಲು. ಹಾಗಾಗಿ ಮೆಣಸಿನ್ಕಾಯಿ ಮತ್ತು ಕ್ಯಾಪ್ಸಿಕಮ್ ಬಜ್ಜಿ ಮಾಡ್ತಾಯಿದ್ದೀನಿ. ಬನ್ನಿ ಇವಾಗ ಅದನ್ನು ಹೇಗೆ ಮಾಡೋಣ ಅಂತ ನೋಡೋಣ. ಕ್ಯಾಪ್ಸಿಕಮ್ ಬಜ್ಜಿ ಇವತ್ತು ಸ್ಪೆಷಲ್ ಆಗಿರುತ್ತೆ.
ಟಿನ್ ಟಿನ್ ಟಿನ್. ಇಲ್ಲಿ ಕಾಲಿಡು ಕೆಳಗಡೆ. ಇದು ಕಾಲು ನೋಡ್ಬೇಕಾರೆ.
ಫ್ರೆಂಡ್ಸ್, ಇವಾಗ ಎಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ. ಕ್ಯಾಪ್ಸಿಕಮ್ಮು ಮತ್ತು ಮೆಣಸಿನ್ಕಾಯಿ ಎಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ. ಕ್ಯಾರೆಟ್ನ ಸ್ವಲ್ಪ ತುರಿದಿಟ್ಕೋತಾ ಇದ್ದೀನಿ. ಯಾವಾಗಲೂ ಮೆಣಸಿನ್ಕಾಯಿಗೆ ಮತ್ತು ಕ್ಯಾಪ್ಸಿಕಮ್ಗೆ ಒಳಗಡೆ ಬೀಜ ತೆಗಿಬೇಕು. ಕ್ಯಾಪ್ಸಿಕಮ್ ಬಜ್ಜಿ ಅಂತೂ ಸೂಪರಾಗಿರುತ್ತೆ. ಇದಕ್ಕೆ ಕ್ಯಾರೆಟು ಮತ್ತು ಈರುಳ್ಳಿ, ಕೊತ್ತಂಬರಿ ಸೊಪ್ಪು ಮೂರನ್ನು ಮಿಕ್ಸ್ ಮಾಡಿ ಹಾಕೋದು ತಿನ್ನೋದ್ರಿಂದ ಸೂಪರಾಗಿರುತ್ತೆ. ಇದಕ್ಕೆ ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಖಾರ ಇದ್ದರೆ ಅಂತೂ ಇನ್ನೂ ತುಂಬ ಚೆನ್ನಾಗಿರುತ್ತೆ ಟೇಸ್ಟಿಯಾಗಿ. ನಮ್ಮ ಮನೆಯವರು ಏನನ್ನ ಕೇಳ್ತಾಯಿದ್ರು, ಅದಕ್ಕೆ ಮಾತಾಡ್ತಾಯಿದೆ. ನಮ್ಮ ದೀಕ್ಷಾನು ಅಮ್ಮ ಬೇಗ ಬೇಗ ಬಜ್ಜಿ ಮಾಡಿಕೊಡಿ ಅಮ್ಮ ಅಂತ ಇದ್ಲು. ನೋಡಿ ಇವಾಗ ಈರುಳ್ಳಿ ಕಟ್ ಮಾಡ್ಕೊತಾ ಇದ್ದೀನಿ. ಯಪ್ಪ, ಈರುಳ್ಳಿ ಕಟ್ ಮಾಡೋದಂದರೆ ತುಂಬಾ ಹಿಂಸೆ, ಕಣ್ಣಲ್ಲೇ ಉರಿ ಬಂದ್ಬಿಡುತ್ತೆ. ಈರುಳ್ಳಿ ಇಲ್ಲ ಅಂದ್ರೆ ಅಂತೂ ಚೆನ್ನಾಗೇ ಇರಲ್ಲ. ಎಷ್ಟೇ ಕಣ್ಣುರಿದ್ರೂ ಈರುಳ್ಳಿ ಹಾಕಲೇಬೇಕು. ನೋಡಿ ಇವಾಗ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಮೇಲ್ಗಡೆ ಉಪ್ಪು ಹಾಕ್ತಾಯಿದ್ದೀನಿ. ಉಪ್ಪು ಹಾಕೋದ್ರಿಂದ ಮೆಣಸಿನ್ಕಾಯಿ ಸ್ವಲ್ಪ ಖಾರ ಇರಲ್ಲ ಮತ್ತು ಚೆನ್ನಾಗಿರುತ್ತೆ. ಒಂದು ಬೌಲ್ಗೆ 1 ಕಪ್ ಕಡಲೆ ಹಿಟ್ಟು ಹಾಕ್ತಾಯಿದ್ದೀನಿ ಇವಾಗ. ಇದಕ್ಕೆ 1 ಟೇಬಲ್ ಸ್ಪೂನ್ ಚಿಲ್ಲಿ ಪೌಡರ್, ನಿಮ್ಮ ಖಾರ ಎಷ್ಟು ಬೇಕೋ ಅಷ್ಟು ಹಾಕೋಬೋದು. ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಒಂದು ಚಿಟಿಕೆಯಷ್ಟು ಸೋಡಾ. ಇಷ್ಟಿದ್ರೆ ಸಾಕು. ಇವಾಗ ಎಲ್ಲ ನೀಟಾಗಿ ಮಿಕ್ಸ್ ಮಾಡೋಣ ಫಸ್ಟು.
ಇವಾಗ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಇದನ್ನು ಮಿಕ್ಸ್ ಮಾಡ್ತಾಯಿದ್ದೀನಿ. ಸ್ವಲ್ಪನೂ ಗಂಟಿ ಇರಬಾರ್ದು, ಆ ರೀತಿ ಕಲಿಸ್ಕೋಬೇಕು. ನೋಡಿ ಹೇಗಿದೆ ಅಂತ ಈ ಹದದಲ್ಲಿ ಇರಬೇಕು, ತುಂಬಾ ಚೆನ್ನಾಗಿರುತ್ತೆ. ನೋಡಿ ಇವಾಗ ಒಂದು ಕಡೆಗೆ ಎಣ್ಣೆ ಕಾಯಕ್ಕಿಟ್ಟಿದ್ದೀನಿ. ಮೊದಲಿಗೆ ಇವಾಗ ಮೆಣಸಿನ್ಕಾಯಿ ಬಜ್ಜಿ ಹಾಕ್ತಾಯಿದ್ದೀನಿ. ನೋಡಿ ಹೇಗೆ ಬರ್ತಾಯಿದೆ ಅಂತ. ಹೊರಗಡೆ ಹೋಗಿ ತಿನ್ನೋದಕ್ಕಿಂತ ಈ ಥರ ಮನೇಲೇ ಮಾಡ್ಕೊಳ್ಳೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ. ನಮಗೂ ಮತ್ತು ಮಕ್ಳಿಗೂ ಹೆಲ್ತಿಯಾಗಿರ್ತೀವಿ. ಇವಾಗ ಕ್ಯಾಪ್ಸಿಕಮ್ ಬಜ್ಜಿ ಹಾಕ್ತಾಯಿದ್ದೀನಿ. ಈ ಥರ ನೀವು ಒಂದ್ಸಲ ಟ್ರೈ ಮಾಡಿ ಕ್ಯಾಪ್ಸಿಕಮ್ ಬಜ್ಜಿ ಹೇಗಿದೆ ಅಂತ ನೀವೇ ಹೇಳ್ತೀರಾ. ತುಂಬಾ ಚೆನ್ನಾಗಿರುತ್ತೆ, ಮತ್ತೆ ಮತ್ತೆ ಮಾಡ್ಕೊ ತಿನ್ನಬೇಕು ಅನಿಸುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಇದನ್ನು ನಾನು ನನ್ನ ಕೆಲಸಕ್ಕೆ ಹೋಗ್ಬೇಕಾದ್ರೆ ತುಂಬಾ ಇಷ್ಟಪಟ್ಟು ತಿಂತಾಯಿದ್ದೆ. ನಾನು ನನ್ನ ಫ್ರೆಂಡು ಇಬ್ಬರು ತಿಂತಾಯಿದ್ದೆ. ಮಧ್ಯಾಹ್ನ ಊಟಕ್ಕೆ ತರ್ಸ್ಕೊಂಡು ತಿಂತಾಯಿದ್ದೆ ಇದನ್ನು, ತುಂಬಾ ಚೆನ್ನಾಗಿರ್ತಿತ್ತು. ನೋಡಿ ಹೇಗೆ ಬಂದಿದೆ ಅಂತ, ತುಂಬಾ ಚೆನ್ನಾಗಿದೆ. ಕ್ಯಾಪ್ಸಿಕಮ್ಗೆ ಈರುಳ್ಳಿ, ಕೊತ್ತಂಬರಿ ಸೊಪ್ಪು ಮತ್ತು ಕ್ಯಾರೆಟ್ ಹಾಕಿದ್ದೀನಿ. ಇದ್ರ ಜೊತೆ ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಖಾರ ಇದ್ರಂತೂ ಸೂಪರಾಗಿರುತ್ತೆ. ಇವಾಗ ನನ್ನ ಮಗಳು ಬಜ್ಜಿ ಕೇಳ್ತಾ ಇದ್ಲಮ್ಮ, ಬೇಗ ಬಜ್ಜಿ ಕುಡಿಯಮ್ಮ ಅಂತ. ಇವಾಗ ಮೊದಲಿಗೆ ನನ್ನ ಮಗಳು ಕೊಡ್ತಾಯಿದ್ದೀನಿ. ಇವಾಗ ನೋಡಿ ಹೇಗೆ ಬಂದಿದೆ ಅಂತ, ತುಂಬಾ ಚೆನ್ನಾಗಿ ಬಂದಿದೆ.
ಸೊ ಬನ್ನಿ ಫ್ರೆಂಡ್ಸ್, ಇವಾಗ ನಮ್ಮಮ್ಮ ಮಾಡಿರೋಂಥ ಬಜ್ಜಿನ ಟೇಸ್ಟ್ ಮಾಡೋಣ. ಕ್ಯಾಪ್ಸಿಕಮ್ ಬಜ್ಜಿ.
ತುಂಬಾನೇ ಟೇಸ್ಟಿಯಾಗಿದೆ ಅಮ್ಮ, ಸೂಪರ್ ಆಗಿದೆ ಅಮ್ಮ, ತುಂಬಾನೇ ಎಮ್ಮಿ ಇದೆ. ಇವಾಗ ಚಳಿಗಾಲ ಅಲ್ವಾ, ಸೊ ಇದನ್ನ ಮಾಡ್ಕೊಂಡು ತಿಂದ್ರೆ ತುಂಬಾನೇ ಟೇಸ್ಟಿಯಾಗಿ ಮತ್ತೆ ಚೆನ್ನಾಗಿರುತ್ತೆ ಅಮ್ಮ, ತುಂಬಾ ಚೆನ್ನಾಗಿದೆ.
ಒಂದು ಅಡ್ವಾಂಟೇಜ್ ಏನಪ್ಪ ಅಂದ್ರೆ ಸ್ಟ್ರಗಲ್ ಕಾಣಿಸುತ್ತೆ. ಅದಕ್ಕೆ 30 ಯಾರ್ಡ್ ಸರ್ಕಲ್ ದಾಟಿಸ್ತಾ ಇರಲಿಲ್ಲ. ಮೇ ಬಿ
ಮತ್ತೆ ಇದ್ರ ಜೊತೆಗೆ ಈರುಳ್ಳಿ, ಕ್ಯಾರೆಟ್ ಮತ್ತೆ ಕೊತ್ತಂಬರಿ ಸೊಪ್ಪು ಕಾಂಬಿನೇಷನ್ ತುಂಬಾನೇ ಟೇಸ್ಟಿಯಾಗಿದೆ.
ಒತ್ತಡದಲ್ಲಿ
ಮತ್ತೆ ನಮ್ಮಮ್ಮ ಮೆಣಸಿನ್ಕಾಯಿ ಬಜ್ಜಿ ಕೂಡ ಮಾಡಿದ್ದಾರೆ, ಅದನ್ನು ಟೇಸ್ಟ್ ಮಾಡ್ತಾ ಇದ್ದೀನಿ.
ಫ್ಲೋನ ಕಾನ್ಫಿಡೆನ್ಸ್ ಬೇಕು ಅವ್ರಿಗೆ, ನಾನು ಕ್ಲಿಯರ್ ಮಾಡ್ತೀನಿ, ನನಗೆ
ಇದು ಕೂಡ ತುಂಬಾನೇ ಚೆನ್ನಾಗಿದೆ.
ಬಟ್ ಒಂದ್ಸರಿ 6 ಓವರ್ ಆದ್ಮೇಲೆ
ಅಮ್ಮ, ನನಗೆ ತುಂಬಾ ಕ್ಯಾಪ್ಸಿಕಮ್ ಬಜ್ಜಿ ತುಂಬಾನೇ ಇಷ್ಟ ಆಯ್ತು.
ಕ್ರಿಯೇಟ್ ಆಗುತ್ತೆ ಆ ಒಂದು.
ಮೆಣಸಿನ್ಕಾಯಿ ತಿನ್ನಿಸ್ತೀನಿ.
ಲೀಗಲ್ ಡೆಲಿವರಿ ತರನೇ ಕಾಣುತ್ತೆ.
ಅಮ್ಮ, ಇನ್ನೊಂದು ಸ್ವಲ್ಪ ತಗೊಳ್ಳಿ.
ಇಟ್ಟಿದ್ರಲ್ಲಿ 164 for 1.
Apple Intelligence with Genmoji. Perfect for
ನೋಡಿ, ನನ್ನ ಮಗಳು ನನಗೂ ಟೇಸ್ಟ್ ಮಾಡಿದ್ಲು. ನಮ್ಮ ಮನೆಯವರು ಚೆನ್ನಾಗಿದೆ ಅಂತ ಅಂತ ಇದ್ರು. ಕ್ಯಾಪ್ಸಿಕಮ್ ಬಜ್ಜಿ ಸೂಪರಾಗಿದೆ ಅಂದರು ಅವರು. ಚೆನ್ನಾಗಿದೆ ಅಂತೆ, ತುಂಬಾ ಇಷ್ಟಪಟ್ಟರು ಎಲ್ಲ. ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಮತ್ತೆ ನಾಳೆ ಇನ್ನೊಂದು ವಿಡಿಯೋ ಜೊತೆ ಸಿಗೋಣ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.